ಇಂದು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಶ್ರೀ ಸತೀಶ್ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮ್ಮ
ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.
ನಂತರ ಎಲ್ಲ ಸನ್ಮಾನ್ಯ ಮಾಧ್ಯಮ ಮಿತ್ರರೇ, ನಿಜವಾಗ್ಲೂ ಇದೊಂದು ಅದೃಷ್ಟ ಮತ್ತು ದೈವ ಬಲ ಅಂತೇಳಿ ನಾನಾರು ಭಾವಿಸ್ತೀನಿ. ಈ ಗೆಲುವು ಈ ಗ್ರಾಮ ದೇವತೆ, ಸತ್ಯದೇವತೆ ಅಚಲ ಪರಮೇಶ್ವರಿ ಮತ್ತು ಕೋಡಿಲಿಂಗೇಶ್ವರ ಸ್ವಾಮಿಗೆ ಸಲ್ಲಬೇಕು ಅಂತೇಳಿ ನಾನಾರು ಭಾವಿಸ್ತೀನಿ. ಜೊತೆಗೆ ಇದು ನನ್ನ ಗೆಲುವಲ್ಲ, ಪ್ರಜಾಪ್ರಭುತ್ವದ ಗೆಲುವು, ಕಾನೂನಿನ ಗೆಲುವು. ನಾನೊಬ್ಬ ವಕೀಲನಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ, ಹಡೇನಹಳ್ಳಿ ಗ್ರಾಮ ಪಂಚಾಯತಿ ಕಳೆದ ಐದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಅಂತ ಸಂದರ್ಭದಲ್ಲಿ ಇತ್ತೀಚೆಗೆ ತೆರವಾದಂಥ ಅಧ್ಯಕ್ಷ ಸ್ಥಾನಕ್ಕೆ ನಾನು ಅರ್ಜಿಯನ್ನು ಸಲ್ಲಿಸಿದ್ದೆ. ಬಟ್ ನನಗೊಂದು ನಂಬಿಕೆ ಇತ್ತು ಕಾನೂನಿನಲ್ಲಿ ಮತ್ತು ಪ್ರಜಾಪ್ರಭುತ್ವದ ನಂಬಿಕೆ ಇತ್ತು. ಹಾಗಾಗಿ ಆ ಒಂದು ಗೋಲ್ಡನ್ ಅವರ್ ಅಂತ ಏನಂತ ಹೇಳ್ತೀವಿ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಇಲ್ಲಿ ಏನಾಯಿತು ಅಂತ ನಾನು ಬಹುಶಃ ನಾನು ಅದೃಷ್ಟವಂತ, ಯಾಕೆಂದರೆ ನಾನು ಜೆ ಡಿ ಎಸ್ ಇಂದ ಗೆದ್ದಂಥ ಸದಸ್ಯ. ನನ್ನ ಜೊತೆ ಅನೇಕ ಜನ ಗೆದ್ದಿರೋ ಒಂಬತ್ತು ಜನ. ಕಾರಣಾಂತರದಿಂದ ಅವರೆಲ್ಲ ಅನ್ಯ ಪಕ್ಷಕ್ಕೆ ಹೋಗ್ಬೇಕಾಗಿ ಬಂತು ಅವರಿಗೆ. ಯಾವ ಕಾರಣ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ಕಳೆದ ಬಾರಿ ಜೆ ಡಿ ಎಸ್ ಇಂದ ಬಿ ಜೆ ಪಿಗೂ, ಬಿ ಜೆ ಪಿಯಿಂದ ಮತ್ತೆ ನಾನು ಜೆ ಡಿ ಎಸ್ಗೆ ವಾಪಸ್ಸಾಗಿ ಇಲ್ಲೇ ಉಳ್ಕೊಂಡಿದ್ದೀನಿ. ನನಗೆ ಅಲ್ಲಿ ಒಂದು ಕಡೆ ನಮ್ಮ ಪಕ್ಷದ ಪರವಾಗಿ ಒಂದು ನಾನು ಅಭ್ಯರ್ಥಿಯಾಗಿ ನಾವು ಸಲ್ಲಿಸಲೇಬೇಕು ಅಂತೇಳಿ ಆಗ್ತೆ. ಆದರೆ ಮಾನ್ಯ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ಸನ್ಮಾನ್ಯ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಆಶೀರ್ವಾದ, ನಮ್ಮ ನಾಯಕರಾದಂಥ ಸುರೇಶ್ ಗೌಡರು, ಮುಖಂಡರಂತ ಪೈಟಲ್ ಹಾಗೂ ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರು, ಜೊತೆಗೆ ನನ್ನ ಇಡೀ ಗ್ರಾಮ ಅವರಿಗೆ ಈ ಗೆಲುವು ಸಲ್ಲಿಸಬೇಕು ಸಲ್ಲಬೇಕು ಅಂತೇಳಿ ನಾನಾರು ಭಾವಿಸ್ತೀನಿ.
ಬಾರ್ಯಾ ಕೊಡಪ್ಪ, ಬಾರ್ಯಾ, ಬಾ ಇಲ್ಲಿಗೆ ಬಾ, ಬಾರೆ, ನೀ ಮುಂದಕ್ಕೆ ಬಾರೆ, ಇದು ಮಾಡಿ.
ಇವತ್ತು ಅವತ್ತ ನಾಮಪತ್ರವನ್ನು ಹತ್ತನೇ ತಾರೀಕು ಸಲ್ಲಿಸ್ತು. ಆದ್ರೆ ಯಾರೂ ಸಹ ನನ್ನ ವಿರುದ್ಧ ನಾಮಪತ್ರವನ್ನು ಸಲ್ಲಿಸಲಿಲ್ಲ.
ಒಳಿಕೆ ಒಳಿ ಕೊಟ್ಟಾಗಿದೆ ಈಚೆ ಕಡೆದಿಗೆ.
ಅದಾದ್ಮೇಲೆ ಸಭೆಯ Karnataka Panchayat Raj Act section forty three and forty four ಪ್ರಕಾರ ಆ ದಿನ ಸಭೆಯನ್ನ ಅಲ್ಲಿ ಅಧ್ಯಕ್ಷನ ಘೋಷಣೆ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಯಾಕೆಂದ್ರೆ ಸಭೆಯ ಕೋರಂ ಅಗತ್ಯ ಇದೆ. ಆದ್ರೆ ಚುನಾವಣಾ ಪ್ರಕ್ರಿಯೆ ಎಲ್ಲ ಮುಗಿದೋಗಿತ್ತು. ಹಾಗಾಗಿ ಅವ್ರಿಗೆ ಇನ್ನೊಂದು ಅವಕಾಶವನ್ನು ಕೊಡಬೇಕು ಅಂತೇಳಿ ಸೆಕ್ಷನ್ ಫಿಫ್ಟಿ ತ್ರೀ ಪ್ರಕಾರ ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ ಇರೋದ್ರಿಂದ ಮಾನ್ಯ ಚುನಾವಣಾಧಿಕಾರಿಗಳು ಬಹಳ ಶಿಸ್ತುಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಉಳಿಸ್ಕೊಂಡು ಮತ್ತು ಅಧಿಕಾರವನ್ನು ಚಲಾಯಿಸಿ ಇದನ್ನು ನನ್ನ ಗೆಲುವಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಅವರು ಇವತ್ತು ಒಂದು ಸಭೆ ಕರೆದಿದ್ರು. ಎಲ್ಲ ಸದಸ್ಯರಿಗೆ ನೋಂದಾಯಿತ ಅಂಚೆ ಮೂಲಕ ಕಳಿಸಿದ್ದಾರೆ, ಮಧ್ಯಮ ಅಂಚೆ ಮುಖಾಂತರ ಕಳಿಸಿದ್ದಾರೆ, ಖುದ್ದು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಆದ್ರೆ ಅವ್ರು ಯಾರು ಸದಸ್ಯರು ಬರಲಿಲ್ಲ. ಆದ್ರೆ ಸೆಕ್ಷನ್ ಫಿಫ್ಟಿ ತ್ರೀ ಪ್ರಕಾರವಾಗಿ ಯಾವ ಸದಸ್ಯರು ಸಹ ಬರದೇ ಹೋದ್ರು ಸಹ ಕೋರಮಿನ ಅಗತ್ಯ ಇಲ್ಲ ಯಾಕೆ ಈ ಸಭೆಗೆ. ಹಾಗಾಗಿ ಕಾನೂನು ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ. ಇದು ನನ್ನ ಗೆಲುವಲ್ಲ, ಇದು ದೈವದ ಗೆಲುವು ಅಂತ ಮತ್ತೊಮ್ಮೆ ಹೇಳ್ತಾ ನಿಮಗೆ ಮತ್ತು ನನ್ನ ಗ್ರಾಮಕ್ಕೆ, ಈ ಪಂಚಾಯತಿಗೆ ವಂದಿಸ್ತಾ, ಮುಂದಿನ ಉಳಿದಿರುವಂಥ ಕೇವಲ ಆರು ತಿಂಗಳ ಅವಧಿ ಅವಧಿಯಲ್ಲಿ ನನ್ನ ಆದಷ್ಟು ಕೆಲಸಗಳನ್ನು ಎಲ್ಲ ಮಿತ್ರರೊಂದಿಗೆ ಸಹಕಾರದೊಂದಿಗೆ ನಾನು ಮಾಡಲಿಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ಹಿರಿಯ ರಾಜಕಾರಣಿಗಳು ಏನಿದ್ದಾರೆ, ಈ ಗ್ರಾಮದ ಒಬ್ಬ ಮಾಜಿ ಶಾಸಕರು, ಸಂಸದರು ಇದ್ದಾರೆ, ಅವರು ನನ್ನ ರಾಜಕೀಯ ಗುರುಗಳು ಸಹ ಆಗಿದ್ದರು. ಹಾಗಾಗಿ ಈಗ ಅವರು ಬೇರೆ ಕಡೆ ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಆದರೆ ಅವರನ್ನು ಸಹ ಈ ಸಂದರ್ಭ ಸ್ಮರಿಸ್ತಾ ಈ ಹೆಚ್ಚಿನ ಎಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ಜೆ ಡಿ ಎಸ್ ಪಕ್ಷ ಪಾರ್ಟಿಗೆ. ನಾನೇನಾರು ಆಗಿದ್ದೀನಿ ಅಂದ್ರೆ ಇವತ್ತು ಮೆಂಬರ್ ಆಗಿದ್ದೀನಿ ಜೆ ಡಿ ಎಸ್ ಪಾರ್ಟಿ, ಉಪಾಧ್ಯಕ್ಷ ಆಗಿದ್ದು ಜೆ ಡಿ ಎಸ್ ಪಾರ್ಟಿಯಿಂದ, ಅಧ್ಯಕ್ಷನಾಗಿದ್ದು ಜೆ ಡಿ ಎಸ್ ಪಾರ್ಟಿಯಿಂದ. ಅದರಿಂದ ನಾನು ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣವರಿಗೆ, ಸುರೇಶ್ ಗೌಡರಿಗೆ ಹಾಗೆ ಎಲ್ಲ ಮುಖಂಡರಿಗೆ ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ವಿಶೇಷವಾಗಿ ಕಾನೂನಿನ ವಿಚಾರಗಳನ್ನ ಬೆಳಕು ಚೆಲ್ಲಿದಂತ ನನ್ನ ಎಲ್ಲ ನಾಗಮಂಗಲದ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂಥ ಒಂದು ಧನ್ಯವಾದ ಹೇಳ್ತಾ, ಮತ್ತೆ ಇವೆಲ್ಲ ಸುಗಮವಾಗಿ ನಡೀಲಿಕ್ಕೆ ಒಂದು ನಮ್ಮ ಎಲ್ಲ ಪಂಚಾಯತಿ ಅಧಿಕಾರಿಗಳು ಮತ್ತೆ ಪಿ ಡಿ ಒ ಸಾಹೇಬರು, ಸೆಕ್ರೆಟರಿಗಳು, ಸಿಬ್ಬಂದಿಗಳು ಬಹಳ ವಿಶೇಷವಾಗಿ ವಹಿಸಿದ್ದಾರೆ. ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಬಹಳ ಹೆಚ್ಚಿನ ಒಂದು ಬಂದೋಬಸ್ತನ್ನು ಕೊಟ್ಟು ಇದು ಸುವ್ಯವಸ್ಥೆ ಕಾನೂನು ವ್ಯವಸ್ಥೆ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ನಿಮ್ಗೆಲ್ಲರಿಗೂ ವಂದಿಸ್ತಾ ಮುಂದಿನ ದಿನಗಳಲ್ಲಿ ನಾನು ಎಲ್ಲ ಉಳಿದ ಸಹೋದ್ಯೋಗಿ ನಮ್ಮ ಸದಸ್ಯರನ್ನ ಪಂಚಾಯತಿ ಅಭಿವೃದ್ಧಿಗೆ ಕೈ ಜೋಡಿಸಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ನಮಸ್ಕಾರಗಳು.